ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. BPL ration card ಮೇಲೆ ಇದೀಗ ಸರ್ಕಾರದ ಕಣ್ಣು ಬಿದ್ದಿದೆ. ಇವಾಗ ಒಂದು ಹೊಸ ರೂಲ್ಸ್ ಬಂದಿದೆ, ಹೊಸ ನಿಯಮ ಬಂದಿದೆ. ನಿಮ್ಮ ಬಳಿ BPL ration card ಇದ್ದರೆ ನೀವು ಈ ತಿಂಗಳ 30ನೇ ತಾರೀಕು, 30 ತಾರೀಕು ಒಳಗೆ ನೀವಾಗಿ BPL ration ಕಾರ್ಡನ್ನು ವಾಪಸ್ ಕೊಡಬೇಕು. ಕೊಟ್ಟಿಲ್ಲ ಅಂದರೆ ಏನಾಗುತ್ತೆ, ಇದ್ರ ಬಗ್ಗೆ ಸ್ಪಷ್ಟವಾಗಿ ತಿಳಿಸ್ಕೊಟ್ಟಿದೆ ರಾಜ್ಯ ಸರ್ಕಾರದ ಆಹಾರ ಇಲಾಖೆ. ಬೆಚ್ಚಿ ಬೀಳಿಸೋ ಸುದ್ದಿ ಅಂತ ಹೇಳ್ಬೋದು. ನೀವು ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಿಮ್ಮ BPL ration card ರದ್ದಾಗುತ್ತೆ. ಎರಡನೇದಾಗಿ ನಿಮಗೆ ಫೈನ್ ಬೀಳುತ್ತೆ, ನೀವು ಫೈನು ಕಟ್ಟಬೇಕು. ಎರಡನೇದಾಗಿ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗುತ್ತೆ. ಹಾಗಾದರೆ ಇದು ಏನಿದು ನಿಯಮ, ಹೊಸ ನಿಯಮ, ಯಾಕೆ ಇದನ್ನು ಮಾಡ್ತಿದೆ ರಾಜ್ಯ ಸರ್ಕಾರ? ರಾಜ್ಯ ಸರ್ಕಾರದ ಆಹಾರ ಇಲಾಖೆ ಜಾರಿಗೆ ತಂದು ದಿಢೀರನ್ನೇ ಜಾರಿಗೆ ತಂದಂಥ ಈ ಹೊಸ ನಿಯಮ ಏನು, ಏನಕ್ಕೆ ನೀವು ನಿಮ್ಮ BPL ration ಕಾರ್ಡನ್ನು ವಾಪಸ್ ಕೊಡಬೇಕು, ಅಂದರೆ ಸರೆಂಡರ್ ಮಾಡಬೇಕು, ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ಬ್ರೇಕಿಂಗ್ ನ್ಯೂಸ್, ಈಗಷ್ಟೇ ಬಂದಿರುವಂಥ ಬ್ರೇಕಿಂಗ್ ಸುದ್ದಿ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾದರೆ ಯಾರು ಯಾರು BPL ration ಕಾರ್ಡನ್ನು ವಾಪಸ್ ಕೊಡಬೇಕಾಗುತ್ತೆ, ಕೊಟ್ಟಿಲ್ಲ ಅಂದರೆ ಎಷ್ಟು ಫೈನ್ ಬೀಳುತ್ತೆ, ಯಾಕೆ ನೀವು ಕೊಡಬೇಕು, ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನಿಮ್ಮ ಬಳಿ BPL ration card ಇದ್ದರೆ ಈ ವಿಡಿಯೋ ನಿಮಗಾಗಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ನಿಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. BPL ration card ಇದ್ದವರು ಪ್ರತಿಯೊಬ್ಬರು ವಿಡಿಯೋನ ಕೊನೆ ತನಕ ನೋಡಿ, ನಂತರ ಈ ಮಾಹಿತಿಯನ್ನು ಎಷ್ಟಾಗುತ್ತೋ ಅಷ್ಟು ನಿಮ್ಮ ಸ್ನೇಹಿತರಿಗೆ, ಮನೆಯವರಿಗೆ ಇದನ್ನು ಶೇರ್ ಮಾಡಿ, ಅವರಿಗೂ ತಿಳಿಸ್ಕೊಡಿ. ಮೊದಲನೇದಾಗಿ ಸ್ನೇಹಿತರೆ, ಒಂದು ವಿಡಿಯೋವನ್ನು ಲೈಕ್ ಮಾಡಿ. ನಮ್ಮ ಮಾಹಿತಿ ನಿಮಗೆ ಇಷ್ಟ ಆಗ್ತಿದೆ ಅಂತ ನಮಗೆ ಗೊತ್ತಾಗುತ್ತೆ, ಹಾಗಾಗಿ ಒಂದು ಲೈಕ್ ಮಾಡಿ. ಜೊತೆಗೆ ಕಮೆಂಟ್ ಬಾಕ್ಸ್ನಲ್ಲಿ ನೀವು BPL ration card ಹೊಂದಿದ್ದರೆ BPL ration card ಅಂತ ಕಮೆಂಟ್ ಮಾಡಿ, APL ration card ಆದರೆ APL ಅಂತ ಕಮೆಂಟ್ ಮಾಡಿ. ಸೊ ನೀವು ಯಾವ ರೇಷನ್ ಕಾರ್ಡ್ ನಿಮ್ಮ ಬಳಿ ಇದೆ ಅದನ್ನು ಕಮೆಂಟ್ ಮಾಡಿ, ಜೊತೆಗೆ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಜೊತೆಗೆ ನೀವು ಯಾವ ಜಿಲ್ಲೆಯಿಂದ ನೋಡ್ತಿದ್ದೀರ ವಿಡಿಯೋ, ನಿಮ್ಮ ಜಿಲ್ಲೆ ಹೆಸರನ್ನು ಮಿಸ್ ಮಾಡದೆ ಕಮೆಂಟ್ ಮಾಡಿ ಸ್ನೇಹಿತರೆ. ಜೊತೆಗೆ ನಮ್ಮ ಚಾನಲಲ್ಲಿ ಅಧಿಕೃತವಾದ ಮಾಹಿತಿಯನ್ನು ಮಾತ್ರ ಶೇರ್ ಮಾಡ್ತೀವಿ, ಯಾವುದೇ ಒಂದು ಸುಳ್ಳು ಸುದ್ದಿಯನ್ನು ಹೊರಡೋದಿಲ್ಲ, ಅಧಿಕೃತವಾದ ಮಾಹಿತಿಯನ್ನು ಮಾತ್ರ ಶೇರ್ ಮಾಡ್ತೀವಿ. ಹಾಗಾಗಿ ಪ್ರತಿಯೊಬ್ಬರು ಈ ಕೂಡಲೇ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಇವಾಗ ಇನ್ನು ಮೇನ್ ಟಾಪಿಕ್ಗೆ ಬರೋದಾದರೆ, ಇವಾಗ ಹೊಸ ಒಂದು ರೂಲ್ಸ್ ಮಾಡಿದೆ ಕರ್ನಾಟಕ ರಾಜ್ಯ ಸರ್ಕಾರದ ಆಹಾರ ಇಲಾಖೆ. ಇದೀಗ ಅಧಿಕಾರಿಗಳೊಂದು ದೃಢವಾದ ನಿರ್ಧಾರಕ್ಕೆ ಬಂದಿದ್ದಾರೆ, ಒಂದು ಹೊಸ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ ಅಂತೆ, ಒಂದು ನಿಯಮವನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ನಿಯಮದ ಪ್ರಕಾರ ಈ ತಿಂಗಳ ಅಂತ್ಯದ ಒಳಗೆ ನಿಮ್ಮ ರೇಷನ್ ಕಾರ್ಡ್ಗಳನ್ನು, ಅಂದರೆ ಎಲ್ಲ ರೇಷನ್ ಕಾರ್ಡಲ್ಲ, ಯಾರ್ಯಾರು ಇದು ವಾಪಸ್ ಕೊಡಬೇಕಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮ ರೇಷನ್ ಕಾರ್ಡ್ ನೀವೇ ಖುದ್ದಾಗಿ ಸರೆಂಡರ್ ಮಾಡಬೇಕು, ಅಂದರೆ ಅದು ರೇಷನ್ ಕಾರ್ಡನ್ನು, BPL ration ಕಾರ್ಡನ್ನು ಕೊಡಬೇಕು ಆಹಾರ ಇಲಾಖೆಗೆ. ಯಾಕೆ, ಯಾರೆಲ್ಲ ಕೊಡಬೇಕು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಒಂದು ಹೊಸ ಕಾನೂನು ಮಾಡೋಕ್ಕಿಂತ ಮೊದಲು ಇಲ್ಲಿ ಒಂದು ಇನ್ನೊಂದು ವಿಚಾರವನ್ನು ನಾವು ಗಮನಿಸಬೇಕು. ಏನು ಒಂದು ರಾಜ್ಯ ಸರ್ಕಾರ ಆಹಾರ ಇಲಾಖೆ ಇರ್ಬೋದು, ಜೊತೆಗೆ ಅನ್ನಭಾಗ್ಯ ಯೋಜನೆ, ಅಕ್ಕಿ ಹಣ ಅಂತ ಹೇಳ್ಬೋದು, ಜೊತೆಗೆ 5 ಗ್ಯಾರಂಟಿ ಯೋಜನೆ, ಅದರಲ್ಲಿ ಮುಖ್ಯವಾಗಿ ಗೃಹಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಯೋಜನೆ ಬಂದ ನಂತರ ಒಂದು ವಿರೋಧ ಪಕ್ಷದವರು ಕೂಡ ಒಂದು ವಾದ ಮಾಡ್ತಿದ್ರು, ಸರ್ಕಾರದ ಬಳಿ ಬಜೆಟ್ ಇಲ್ಲ, ಇವರು ಹೆಂಗೆ ವಿತರಣೆ ಮಾಡ್ತಾರೆ, ಗ್ಯಾರಂಟಿ ಯೋಜನೆಯನ್ನು 5 ವರ್ಷ ತನಕ ಯಾವ ರೀತಿ ರನ್ ಮಾಡ್ತಾರೆ, ಪ್ರತಿ ತಿಂಗಳ ಮಹಿಳೆಯರಿಗೆ 2000 ರೂಪಾಯಿ ಯಾವ ರೀತಿ ಇವರು ಕೊಡ್ತಾರೆ ಅಂತ ವಿರೋಧ ಪಕ್ಷದವರು ಕೂಡ ಹೇಳ್ತಿದ್ರು. ಅದೇ ಪ್ರಕಾರವಾಗಿ ಅದೇ ರೀತಿ ಆಯಿತು. ಲೋಕಸಭಾ ಚುನಾವಣೆ ಆದ ನಂತರ 10 ಕಂತಿನ ಹಣ ಬಂದಿತ್ತು. ನಂತರ 11 ಮತ್ತು 12ನೇ ಕಂತಿನ ಗೃಹಲಕ್ಷ್ಮಿ ಹಣ ಬಿಡುಗಡೆ ವಿಷಯದಲ್ಲಿ ನಿಮಗೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ ಎಷ್ಟು ಸಮಸ್ಯೆ ಆಗಿದೆ, 2 ತಿಂಗಳಿಂದ ಯಾವ ರೀತಿ ಪೆಂಡಿಂಗ್ ಆಯಿತು, ಜೊತೆಗೆ ಇವಾಗಲೂ ಕೂಡ ಯಾವ ರೀತಿ ರಿಲೀಸ್ ಮಾಡ್ತಿದ್ರೆ ಲೇಟಾಗಿ ಅಂತ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ.
ಸರ್ಕಾರ ಈಗ ಏನು ಮಾಡ್ತಿದೆ ಅಂತೇಳಿದ್ರೆ, ಇವರ ಗ್ಯಾರಂಟಿ ಯೋಜನೆಗೆ ಇವಾಗ ಬಜೆಟ್ ಸಮಸ್ಯೆ ಆದ್ದರಿಂದ ಇವಾಗ ಮುಖ್ಯವಾಗಿ ಗ್ಯಾರಂಟಿ ಯೋಜನೆ ಇರ್ಬೋದು, ಬೇರೆ ಬೇರೆ ಸ್ಕೀಮ್ನ ಬೆನಿಫಿಟ್ ಯಾರಿಗೆ ಹೋಗ್ತಿದೆ, BPL ration ಕಾರ್ಡ್ನವ್ರಿಗೆ ಹೋಗ್ತಿದೆ. ಹಾಗಾಗಿ ಇವಾಗ BPL ration ಕಾರ್ಡನ್ನ ರದ್ದು ಮಾಡೋಕೆ ಹೋಗ್ತಿದೆ. ಯಾರ BPL ration card ರದ್ದು ಮಾಡೋಕೆ ಹೋಗ್ತಿದೆ ಅಂತೇಳಿದ್ರೆ, ಇಂಥವರ BPL ration card ರದ್ದು ಅಂತೇಳಿದ್ರೆ ಸರ್ಕಾರ ಖುದ್ದಾಗಿ ಮಾಡ್ತಾಯಿಲ್ಲ, ನೀವಾಗಿಯೇ ಸರೆಂಡರ್ ಮಾಡಬೇಕಂತ ನಿಮ್ಮ ಮೇಲೇ ಭಾರ ಹಾಕಿದೆ. ಅಂದರೆ ರೇಷನ್ ಕಾರ್ಡ್ ವಿಷಯದಲ್ಲಿ ಅದಾಗಿ ಸಪ್ರೇಟಾಗಿ ಎನ್ಕ್ವೈರಿ ಮಾಡಲ್ಲ, ನೀವಾಗಿಯೇ ಸಪ್ರೇಟ್ ನೀವು ಸರೆಂಡರ್ ಮಾಡಬೇಕು ಮೊದಲದಾಗಿ ಈ ತಿಂಗಳ ಅಂತ್ಯದೊಳಗೆ. ಇಲ್ಲ ಅಂತ ಹೇಳಿದ್ರೆ ನೀವು ಅದನ್ನು ರದ್ದು ಮಾಡ್ತೀವಿ, ಎರಡನೇದಾಗಿ ನೀವು ಫೈನ್ ಕೂಡ ಕಟ್ಟಬೇಕಾಗುತ್ತೆ ಅಂತ ಇವಾಗ ಸರ್ಕಾರ ಹೇಳ್ತಿರುವಂಥದ್ದು. ಇಲ್ಲಿ ಮುಖ್ಯವಾಗಿ ಇವಾಗ ಎಲ್ಲರಿಗೊಂದು ಕ್ವಶನ್ ಬರುತ್ತೆ, BPL ration card ನಾವು ಯಾಕೆ ಕೊಡಬೇಕು, ನಾವು ಯಾಕೆ ಕೊಡಬೇಕಂತ ಪ್ರತಿಯೊಬ್ಬರು ಕೇಳ್ತೀರಾ. ಆದರೆ ಇಲ್ಲಿ ಸರ್ಕಾರ ಹೇಳ್ತಿರುವಂಥದ್ದು, ಎಲ್ಲರೂ ನಿಮ್ಮ ಬಳಿ BPL ration card ಇದ್ದರೆ ಎಲ್ಲರೂ ಕೂಡ BPL ration ಕಾರ್ಡನ್ನು ಸರೆಂಡರ್ ಮಾಡುವಂಥ ಅಗತ್ಯ ಇಲ್ಲ. ಯಾರ್ಯಾರು ಮಾಡಬೇಕಂತ ಇಲ್ಲಿ ಸರ್ಕಾರ ತಿಳಿಸ್ಕೊಟ್ಟಿದೆ. ಯಾರೆಲ್ಲ ಸುಳ್ಳು ದಾಖಲೆಗಳನ್ನು ನೀಡಿ BPL ration ಕಾರ್ಡನ್ನು ಪಡ್ಕೊಂಡು ಸರ್ಕಾರದಿಂದ ಲಾಭವನ್ನು ಪಡ್ಕೊಳ್ತಿದ್ದಾರೆ, ಸೊ ಅಂಥವರು ಖುದ್ದಾಗಿ ಬಂದು ಅವರ BPL ration ಕಾರ್ಡನ್ನು ಸರೆಂಡರ್ ಮಾಡಬೇಕು, ವಾಪಸ್ ಕೊಡಬೇಕು. ಇಲ್ಲ ಅಂತೇಳಿದ್ರೆ ನೀವು ಫೈನ್ ಹಾಕ್ತೀವಿ, ಜೊತೆಗೆ ಕಾರ್ಡ್ ಕೂಡ ರದ್ದಾಗುತ್ತಂತ ಇದೀಗ ಸರ್ಕಾರ ಖಡಕ್ಕಾಗಿ ವಾರ್ನಿಂಗ್ ಮಾಡಿದೆ. ಹೌದು, ಈಗಾಗಲೇ ಸರ್ಕಾರ 2.41 ಕೋಟಿ BPL ration ಕಾರ್ಡನ್ನು ಕೇಂದ್ರ ಸರ್ಕಾರ ಈಗ ರದ್ದು ಮಾಡಿದೆ. ಅದರಲ್ಲಿ ನಮ್ಮ ರಾಜ್ಯದಲ್ಲಿ ನೋಡೋದಾದರೆ 50 ಲಕ್ಷದಷ್ಟು ಅನರ್ಹ ರೇಷನ್ ಕಾರ್ಡು ಇದೆ ಅಂತ ಕನ್ಫರ್ಮ್ ಆಗಿದೆ. ಕೇಂದ್ರ ಸರ್ಕಾರದಲ್ಲಿ ಈಗಾಗಲೇ ಆಲ್ ಇಂಡಿಯಾದಲ್ಲಿ 2.41 ಕೋಟಿ BPL ration card ರದ್ದಾಗಿದೆ. ರಾಜ್ಯದ 50 ಲಕ್ಷದಷ್ಟು ಅನರ್ಹ BPL ration card ಇದೆ ಅಂತ ಇವಾಗ ಒಂದು ಸರ್ವೆಯಲ್ಲಿ ಮಾಹಿತಿ ಬಂದಿರುವಂಥದ್ದು. ಹಾಗಾಗಿ ಈ ಒಂದು 50 ಲಕ್ಷ BPL ration card ಅನರ್ಹವಾಗಿದೆಯಲ್ಲ, ಅಂದರೆ ನಕಲಿ ದಾಖಲೆಗಳನ್ನು ಕೊಟ್ಬಿಟ್ಟು ಪಡ್ಕೊಂಡಿದ್ದಾರಲ್ಲ, ಅವರು ವಾಪಸ್ ಕೊಡಬೇಕು ಅಂತ ಈಗ ರಾಜ್ಯ ಸರ್ಕಾರ ತಾಕೀತು ಮಾಡಿದೆ. ಈಗಾಗಲೇ 12,47,000 ನಕಲಿ BPL ration ಕಾರ್ಡನ್ನು ಸರ್ಕಾರ ರದ್ದು ಮಾಡಿದೆ. ಉಳಿದವರು ಅವರು ಈ ತಿಂಗಳ ಅಂತ್ಯದ ಒಳಗೆ BPL ration ಕಾರ್ಡನ್ನು ಅವರಾಗಿ ಕೊಡಬೇಕಂತ ಇಲ್ಲಿ ಸರ್ಕಾರ ಹೇಳಿರುವಂಥದ್ದು. ಇಲ್ಲಿ ಮುಖ್ಯವಾಗಿ ನೋಡೋದಾದರೆ ಸರ್ಕಾರಿ ಕೆಲಸದಲ್ಲಿರುವವರು, ಅಂದರೆ ಗೌರ್ಮೆಂಟ್ ಜಾಬ್ನಲ್ಲಿ ಇರುವವರು ಕೂಡ BPL ration ಪಡ್ಕೊಂಡಿದ್ದಾರೆ. ಜೊತೆಗೆ ಹೆಚ್ಚಿಗೆ ಆದಾಯವನ್ನು, ವಾರ್ಷಿಕ ಆದಾಯ ಹೊಂದಿರುವವರು, ಜೊತೆಗೆ ಬಿಳಿ ಬೋರ್ಡ್ ಕಾರನ್ನು ಹೊಂದಿರುವವರು, ಜೊತೆಗೆ ಹೆಚ್ಚಾಗಿ ಭೂಮಿಯನ್ನು ಹೊಂದಿರುವವರು, ಬಿಸ್ನೆಸ್ ಮ್ಯಾನ್ಗಳು, ಈ ರೀತಿಯಿದ್ದವರು, ಅಂದರೆ ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದವರು ಎಲ್ಲರೂ ಕೂಡ BPL ರೇಷನನ್ನು ಪಡ್ಕೊಂಡು ಅದರ ಲಾಭವನ್ನು ಪಡ್ಕೊಳ್ತಿದ್ದಾರೆ. ಇದೀಗ ಒಂದು ಸರ್ವೆ ಮಾಡಿದ ಪ್ರಕಾರ ರಾಜ್ಯದಲ್ಲಿ 50 ಲಕ್ಷ ನಕಲಿ BPL ration card ಇದೆ ಅಂತ ಕನ್ಫರ್ಮ್ ಆಗಿದೆ. ಸೊ ಅಂಥವರಿಗೆ ಇವಾಗ ರಾಜ್ಯ ಸರ್ಕಾರ ವಾರ್ನಿಂಗ್ ಮಾಡಿದೆ, ಅವರು ಖುದ್ದಾಗಿ ಬಂದು ಕೊಡಬೇಕು. ಒಂದು ವೇಳೆ ಕೊಡಲಿಲ್ಲ, ವಾಪಸ್ ಅವರಾಗಿ ಕೊಡಲಿಲ್ಲ ಅಂತ ಹೇಳಿದ್ರೆ ಯಾವ ಕಾನೂನು ಪ್ರಕಾರ ಇಲ್ಲಿ ನಾವು ವಾಪಸ್ ತಗೊಳ್ತೀವಿ, ಜೊತೆಗೆ ಅವ್ರಿಗೆ ಫೈನ್ ಕಟ್ಟಬೇಕಂತ ಅದನ್ನು ಕೂಡ ಇಲ್ಲಿ ರಾಜ್ಯ ಸರ್ಕಾರ ಸ್ಪಷ್ಟಪಡಿಸಿದೆ. Karnataka Prevention of Authorised Provision of Ration Card Act 1977. So ಈ ಒಂದು ಆ್ಯಕ್ಟ್ ಪ್ರಕಾರ ಅನರ್ಹತೆ ಇರುವ BPL ration card ಹೊಂದಿದ್ದವರು ಅವರು ಕಾನೂನು ಬಾಹಿರ ಅಪರಾಧ ಮಾಡಿದಂತಾಗುತ್ತದೆ. ಹಾಗಾಗಿ ಅವರಿಗೆ ಶಿಕ್ಷೆ ಆಗುತ್ತಂತೆ ಇದೀಗ ರಾಜ್ಯ ಸರ್ಕಾರದ ಆಹಾರ ಇಲಾಖೆ ಒತ್ತಿ ಒತ್ತಿ ಹೇಳ್ತಿದೆ. ಹಾಗಾಗಿ ನೀವು ಇಲ್ಲಿ ಗಮನಿಸಬೇಕಾಗಿರುವಂಥದ್ದು, ಇಲ್ಲಿ ಯಾರೆಲ್ಲ ನಕಲಿ BPL ration card ಪಡ್ಕೊಂಡಿದ್ದಾರೆ ಅಥವಾ BPL ration card ಪಡ್ಕೊಂಡ ನಂತರ ನೆಕ್ಸ್ಟ್ ನೀವು ರಿಚ್ ಆಗಿದ್ದೀರಿ ಅಂದರೆ ಏನು ರೂಲ್ಸ್ ಇದೆ ಅದಕ್ಕಿಂತ ಹೊರಗಿದ್ದವರು ಇವಾಗ BPL ration ಕಾರ್ಡನ್ನ ಸರೆಂಡರ್ ಮಾಡಿಸ್ಬೇಕು. ಇಲ್ಲಾಂದರೆ ನಿಮಗೆ ರದ್ದು ಮಾಡ್ತೀವಿ, ಎರಡನೇದಾಗಿ ನಿಮಗೆ ಫೈನ್ ಕೂಡ ಬೀಳುತ್ತಂತೇಳಿ ರಾಜ್ಯ ಸರ್ಕಾರ ಹೇಳ್ತಿದೆ. ಹಾಗಾಗಿ ಇಲ್ಲಿ ಗಮನಿಸಬೇಕಾಗುವಂಥ ವಿಚಾರ ಅಂತ ಹೇಳಿದ್ರೆ, ಯಾರೆಲ್ಲ ಈ ಸರ್ಕಾರ ಈಗಾಗಲೇ ಇದು BPL ration card ಮೇಲೆ ಕಣ್ಣಿಟ್ಟಾಯಿತು. ಏನಕ್ಕಂದರೆ ನಿಮಗೆ ಗೊತ್ತಿದ್ದಾಗೇ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಬಿಡುಗಡೆ ಮಾಡೋಕ್ಕೆ ಸಮಸ್ಯೆ ಆಗ್ತಿರುವಂಥದ್ದು. ಇದ್ರ ಜೊತೆಗೆ ಬೇರೆ ಬೇರೆ ಗ್ಯಾರಂಟಿ ಯೋಜನೆ ಕೂಡ ಸಮಸ್ಯೆ ಆಗ್ತಿರುವಂಥದ್ದು. ಸರ್ಕಾರದ ಬಳಿ ಬಜೆಟ್ ಕೂಡ ಸಮಸ್ಯೆ ಆಗಿರುವಂಥದ್ದು. ಹೀಗಾಗಿ BPL ration card ಇವಾಗ ನಕಲಿ BPL ration ಕಾರ್ಡನ್ನ ರದ್ದು ಮಾಡಿದರೆ ಮಿಕ್ಕಿದವರಿಗೆ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು ಅಥವಾ ಬೇರೆ ಬೇರೆ ಗೌರ್ಮೆಂಟ್ ಸ್ಕೀಮ್ನ ಬೆನಿಫಿಟನ್ನು ಮುಟ್ಸೋಕೆ ಈಸಿ ಆಗುತ್ತೆ, ಬಜೆಟ್ನ ಸಮಸ್ಯೆ ಬರೋದಿಲ್ಲ ಅಂತ ಇದೀಗ ಸರ್ಕಾರದ ನಿರ್ಧಾರ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಮನೆಯವರಿಗೆ ಸ್ನೇಹಿತರಿಗೆ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನಲಲ್ಲಿ ನಾವು ಅಧಿಕೃತ ಮಾಹಿತಿಯನ್ನು ಮಾತ್ರ ಶೇರ್ ಮಾಡ್ತೀವಿ. ಹಾಗಾಗಿ ಪ್ರತಿ